ಇದೇನು ನನ್ನ ಭೂಮಂಡಲವೇ ಎಂದು ಗದಗದನೆ ನಡುಗುತ್ತಿರುವಂಥ ಶಬ್ದವು ಕೇಳಿ ಬರುತ್ತಿರುವುದು ಸಾರಥಿ.
ಹೌದು ದೇವಿ.
ಸಾರಥಿ,
ಅಮ್ಮಯ್ಯ.
ಯಾರೋ ಒಬ್ಬನು ಇತ್ತ ರಥಾರೂಢನಾಗಿ ಈ ನನ್ನ ಭೂಮಂಡಲಕ್ಕೆ ಬರುತ್ತಿರುವನಂತೆ.
ಹೌದು ದೇವಿ.
ಸಾರಥಿ,
ದೇವ ಅಮ್ಮಯ್ಯ.
ಅವನ್ಯಾರೇ ಆಗಿರಲಿ, ಅವನನ್ನು ಈ ದಿನವೇ ಈ ಭೂಮಂಡಲಕ್ಕೆ ಅಪ್ಪಳಿಸಿ ಬಿಡುವೆನು ನೋಡು ಸಾರಥಿ.
ಹ. ಅಮ್ಮಯ್ಯ.
ಆಧಮನಾಗಿರುವಂಥ ಯಾವ ಪುರುಷನಾಗಲಿ ಅವನಲ್ಲಿಗೆ ಹೋಗೋರು ನಡೆಯತಿ ಜಾಗ್ರತೆ.
ನಿನ್ನಿಷ್ಟದಂತೆ ಆಗಲಿ ಅಮ್ಮಯ್ಯ.
ಏಕಾಂಗಿಯಾಗಿ ನಿಂತಿರುವ ಈ ಸ್ತ್ರೀಯಳು ಧಾರಾತಿಗಳು. ಆ ಸಾರಥಿ, ಇವಳನ್ನು ನೋಡಿದ ಕ್ಷಣಗಳಿಗೆ ಸಿಕ್ ಸಿಕ್ಕ ಬ್ರಹ್ಮ.
ದೇವ.
ಆ ಸಾರಥಿ, ಇವಳೇನು ಭೂಮಿಗಿಳಿದ ಸತಿದೇವಿಯೋ, ಸಾಕ್ಷಾತ್ ವಿದ್ಯೆ ದೇವತೆಯೋ, ಗರುಡನ ವಾಹನದ ಹೆಂಡತಿಯೋ, ಅಥವಾ ಪರಶಿವನ ಅರ್ಧಾಂಗಿ ಪಾರ್ವತಿಯೋ?
ದೇವ. ಓ
ಆ ಸಾರಥಿ, ಇವಳೇನು ದೇವದಾನವ ಸ್ತ್ರೀಯಳೋ, ಕಿನ್ನರ ಕಿಂಪುರುಷ ಗಂಧರ್ವಳೋ, ಅಪ್ಸರೆಯೋ, ನಾಗಕನ್ನಿಕೆಯೋ, ಸಾಕ್ಷಾತ್ ವನ ದೇವತೆಯೋ?
ದೇವ. ದೇವಿ.
ಎಲ್ಲ ಸಾರಥಿ, ಇತ್ತಾವ ಚಿತ್ತವಿಟ್ಟು ನೋಡು.
ಹೇ ಹೇಳು ದೇವ.
ಇವಳೇನು ಮಿತ್ರ ಕೇಶಿಯೋ, ಪುಂಡರಿ ಕಾಕ್ಷಿಯೋ, ಮಾಲಿನಿಯೋ, ಸಾಕ್ಷಾತ್ ಇಲ ದೇವತೆಯೋ?
ಹ.
ಆ ಸಾರಥಿ, ಇವಳಾದ ಇಂಪ ಇವಳಾದ ಇಂಪಾದ ಕೋಗಿಲೆ ಧ್ವನಿಯು, ಪುಷ್ಪದಂತ ತುಟಿಗಳು, ಅಂದವಾದ ಮುಂಗುರು ಅಪ್ಸರೆಯಂತೆ ನಡೆಯುವಳು.
ದೇವ.
ಆ ಸಾರಥಿ,
ದೇವ.
ಇವಳ ಮೈ ಮೇಲೆ ಪಟ್ಟು ಪೀತಾಂಬರ ಚಿನ್ನದ ಆಭರಣ ಇಲ್ಲದಿದ್ದರೂ ಕೂಡ ಇವಳ ಶರೀರದ ಕಾಂತೆಯು ಥಳ ಥಳನೆ ಕೋಲಿ ಮಿಂಚಿನಂತೆ ಎಷ್ಟು ಸಂಭ್ರಮಿತ ಪರಿಶೋಭಿಸುವುದು ನೋಡು.
ನೋಡಿದನು ದೇವ.
ಆ ಸಾರಥಿ, ಆ ಬಾಬಾ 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 ಬಾಬಾ, ಇವಳ ರೂಪ ಲಾವಣ್ಯ ಕೊಂಡು ಎನ್ನೊಳಗಿರುವ ಮನ್ಮಥನು ತಂದ ಪಂಚಬಾಣಗಳಿಂದ ಹೊಡೆಯಬೇಕಾದ ಸಾಧುರಿಂದ ಕಳೆದ.
ದೇವ. ಹೌದು ದೇವ, ಹೌದು ದೇವ.
ಆ ಸಾರಥಿ, ಇವಳ ಕೃಷ್ಣನ ಬಣ್ಣದ ಕೂದಲು ಕಂಡು ಕಾರ್ಗತ್ತಲೆ ನಾಚಿ ತನ್ನ ತಪ್ಪನ್ನು ತಾನೇ ಒಪ್ಪಿಕೊಂಡಿತು.
ಹ.
ಇದು ಅಲ್ಲದೆ ಇವಳ ಜಡೆ ಮುಡಿ ಕಂಡು ಸರ್ಪ ಸರ್ರನೆ ಉತ್ತರ ಸೇರಿಕೊಂಡಿತು.
ಹೌದು ದೇವ.
ಸಾರಥಿ, ಆ ಬಾಬಾ ಬಾಬಾ ಬಾಬಾ, ಇವಳನ್ನು ವರಿಸಕ್ಕೆ ಸಹಸ್ರಾರು ನಾರಿಗಳ ಆದಿಶೇಷನಿಗಾದರೂ ಸಾಧ್ಯವಾಗಿದೆ.
ದೇವ. ಹ.
ಸೃಷ್ಟಿಕರ್ತನಾದ ಚತುರಾಜನು ತನ್ನ ಸಕಲ ವಿದ್ಯೆಗಳಿಂದ ಈ ಜಗತ್ತಿನ ರೂಪವನ್ನು ರಸವನ್ನು ಒಂದುಗೂಡಿಸಿ ಈ ಇಂದುಮುಖಿಯನ್ನು ಸೃಷ್ಟಿ ಮಾಡಿ ಜಗತ್ತೇಕ ಚೂರ ಈ ಕಲಿವೀರನಿಗೆ ಸರಿಯಾದ ಜೋಡಿಯನ್ನಾಗಿ ಮಾಡಿ ಈ ಭೂಮಂಡಲಕ್ಕೆ ನನಗೆ ಕಳಿಸಿದ ಈ ಕಳಿಸಿದಂತೆ ತೋರುವುದಲ್ಲ ಸಾರಥಿ.
ನೋಡಿ, ಹೌದು ದೇವ.
ಎಲೆ ವಾರಜಮುಖಿ, ನಿನ್ನ ರೂಪವನ್ನು ಕಂಡು ನನಗೆ ಬಹಳ ಸಂತೋಷವಾಗಿದೆ.
ಹೌದೇ?
ಎಲೆ ಸುಂದರ ವದನೆ ಮಂದಗಮನೆ, ಇಲ್ಲಿ ಏಕಾಂಗಿಯಾಗಿ ನಿಂತಿರಲು ಕಾರಣವೇನು?
ಏ,
ನೀನು ದಾರು, ನಿನ್ನ ಹೆಸರೇನು? ಉಳಿಯದಂತೆ ಚಂದದಿಂದ ನಿನ್ನ ವೃತ್ತಾಂತವನ್ನು ಬಿತ್ತರಿಸಲಾರೆ. ಎಲೆ ವಯ್ಯಾರಿ,
ವೈಯಾರಿ ಅನ್ನಬೇಡ.
ಯಾತಕ್ಕೆ ಅನ್ನಬಾರದು ವಯ್ಯಾರಿ?
ನಿನ್ನನ್ನು ಈ ಕ್ಷಣವೇ ನನ್ನ ಈ ತ್ರಿಶೂಲದಿಂದ ಈ ಭೂಮಂಡಲಕ್ಕೆ ತಯಾರ ಮಾಡಿ ಬಿಡುವೆನು ನೋಡು.
ಯಾತಕ್ಕೆ ಮಾಡುತ್ತಿ ಸುಂದರಿ?
ಎಲ್ಲೋ ಮೂರ್ಖ,
ಎಲೇ ಮೂರ್ಖ,
ಏನೋ ನನ್ನೆದುರಿಗೆ ಹುಟ್ಟಿ ಇನ್ನು ಈಟಿದ್ದೀಯ, ಆಗಲೇ ಈ ರೀತಿ ಮಾತನಾಡುವೆ.
ನಿನ್ನನ್ನು ಬಿಡುವುದಿಲ್ಲ ವಯ್ಯಾರಿ.
ಓ ಮೂರ್ಖ, ನಾನು ದಾರಾದರೇನು,
ಎಲೇ ಮೂರ್ಖ, ನಾನಾದರೆ
ನನ್ನ ಗೋಷ್ಠಿ ನಿನಗೇತಕ್ಕೆ ಬೇಕು?
ಬೇಕಾಯಿತು ಸುಂದರಿ.
ಸುಮ್ಮನೆ ನೀನು ಬಂದ ದಾರಿಯನ್ನು ಹಿಡಿ. ಕಂಡೆಯ ಭ್ರಷ್ಟ ಪರಮ ಪಾಪಿಷ್ಟ.
ಏನೇ ಸುರ ಸುಂದರಿ, ವಡೆಯನಾದ ಇಂಥ ಕಲಿವೀರನನ್ನ ಬಂದ ದಾರಿ ಬಿಡಿ, ಮುಂದಕ್ಕೆ ನಡೆದು ಬಿಡಿ ನುಡಿಗಳನ್ನು ಬಿಡುವುದೇ?
ಸಹಜವಾಗಿ ಒಳಬಿಡು.
ಏ ವಯ್ಯಾರಿ, ನಿನ್ನನ್ನು ಗೆಳೆದವರು ಎಲ್ಲ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವ ಕನ್ಯಾ ರಾಣಿ ಪಡಿವೇಣಿ ಎನ್ನೆಯ ಮುದ್ದಿನ ನಗಡೆ.
ಕೆಲವು ಮೂರ್ಖ,
ಏ ಮೂರ್ಖ,
ನನ್ನನ್ನೇನು ಮಾಡುವೆ? ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳುವೆ.
ಹೌದು ವಯ್ಯಾರಿ,
ಏಯ್, ನನ್ನನ್ನು ಮುಟ್ಟಿದರೆ ಸೊಟ್ಟು ಹೋಗುವೆ, ಪಟ್ಟದರಸಿ ಯಾವಾಗ ಮಾಡಿಕೊಳ್ಳುವೆ?
ಸೊಟ್ಟದ ಚಂದ ಎಲ್ಲ ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ಕೆಲವೋ ಕಲಿವೀರ, ಮೂರ್ಖನೇ, ಹೇಳುವೆನು ಚೆನ್ನಾಗಿ ಕೇಳು.
ಏ ಮುರ್ಗೇ,
ಕಲಿವೀರ, ಆಲಿಸು ಎನ್ನ ವಿಚಾರ, ಈ ಭುವನದಿ ಎನ್ನ ಮಹಿಮೆ ಅಪಾರ. ಹೇಳುವೆನು ಏನು ವಿವರ. ಕೆಲವೋ ಕಲಿವೀರ, ಚೆನ್ನಾಗಿ ಕೇಳು.
ಏ ಭೂದೇವಿ, ಅದೇನು ಚೆನ್ನಾಗಿ ಹೇಳುವ ವಯ್ಯಾರಿ.
ಕಲಿವೀರ ಎನ್ನ ವಿವರ, ಕಲಿವೀರ.
ಕಲಿವೀರ,
ಏ ಭೂದೇವಿ,
ನಿನ್ನನ್ನು ಬಾರೆಂದು ಕೇಳಿದೆ.
ನೀನು ಧಾರಾಳ ಯಾರೇ?
ಹೇಳಲೇ?
ಎಲೇ ಭೂದೇವಿ.
ಆದಿ ಕಾಲದಿ ನಾವು ದಿಸಿರುವೆ, ಯುಗ ಯುಗದಲ್ಲಿ ನೆಲೆಸಿ.